ಚೀನಾದಲ್ಲಿ ಒಬ್ಬ ಮನುಷ್ಯ ಮೂರ್ನಾಲ್ಕು ಕೆಲಸ ಮಾಡ್ತಾನೆ, ಫೇಲ್ಯೂರ್ ಆಗ್ಬಿಡ್ತಾನೆ. ಅವನಿವತ್ತು ಸುಮಾರು 60 ಬಿಲಿಯನ್ ಕಂಪ್ನಿ ಮಾಡಿದಾನೆ. ಒಂದ್ 2 ಲಕ್ಷ 3 ಲಕ್ಷ ಕೋಟಿ ರೂಪಾಯಿ ಕಂಪ್ನಿ ಬೆಳೆಸಿದಾನೆ. ಅವನ್ ಏನ್ ಮಾಡ್ತಾನೆ ಗೊತ್ತಾ? ಸ್ಪ್ರಿಂಗ್ ವಾಟರ್ ಕೊಡ್ತಾನೆ ನಿಮ್ಗೆ. ನೀರ್ ಮಾರ್ತಾನೆ ಅಷ್ಟೇ, ನೀರ್ ಮಾಡೇ ಲಕ್ಷ ಕೋಟಿ ಮಾಡ್ಬಿಟ್ಟಿದ್ದಾನೆ. ಯಾಕೆ ಆ ನೀರಿಗೆ ಡಿಮ್ಯಾಂಡ್ ಬಂತಂದ್ರೆ, ಅವನು ಈ ಟ್ರೆಡಿಷನಲ್ ಚೈನೀಸ್ ಮೆಡಿಸಿನ್ ಎಸೆನ್ಸ್ ತಗೊಂಡು ಅದ್ರಲ್ಲಿ ಸುಮಾರು ಕಡೆ ಆ ಮಿನರಲ್ಸ್ ಇಂಪಾರ್ಟೆನ್ಸ್ ಹೇಳ್ತಾ ಹೋಗ್ತಾರೆ. ಕಾಡಿಂದ ಸ್ಪ್ರಿಂಗ್ ಹರಿತೈತಲ್ಲ, ಆ ಜರಿ ಹರಿತಿರ್ತೈತಲ್ಲ, ಅಲ್ಲಿಂದ ತಗೊಂಬಂದ್ ಕೊಡ್ತೀನಿ ಅಂತ ಅಡ್ವರ್ಟೈಸ್ಮೆಂಟ್ ಮಾಡ್ದ. ವಿತ್ ಇನ್ 5 ಇಯರ್ಸ್ ಅವ್ನ್ ಬಿಲಿಯನರ್ ಆಗ್ಬಿಟ್ಟ. 100ರಲ್ಲಿ 98 ಜನಕ್ಕ ಇವತ್ತು ಇನ್ ಡಿಫಿಷಿಯನ್ಸಿ ಇದೆ. ಏನ್ ಡಿಫಿಷಿಯನ್ಸಿ? ಇನ್ ಡಿಫಿಷಿಯನ್ಸಿ ಇದೆ. ಇನ್ ಅಂದ್ರೆ ನ್ಯೂಟ್ರಿಷನ್, ನ್ಯೂಟ್ರಿಷನ್ಸ್ ಅಂದ್ರೆ ಈ all minerals including everything, vitamin, protein, carbohydrates, minerals ಎಲ್ಲ ಬಂತು. ಅದು ನಿಮ್ ದೇಹಕ್ಕೆ ಸೇರ್ತಾ ಇಲ್ಲ. ಅದನ್ನ ಸೇರ್ಸೋ ಕೆಲಸ ನೀವು ಮಾಡಿದ್ರೆ ನೀವು ಬಿಲಿಯನರ್ ಆಗ್ಬಿಡ್ತೀರ. ಒಂದ್ ಎಕ್ಸಾಂಪಲ್ ಹೇಳ್ದಲ್ಲ, ಬೇಕಾದ್ರೆ ಗೂಗಲ್ ಅಲ್ಲಿ ಮಾಡಿ. ಆ ಸ್ಪ್ರಿಂಗ್ ವಾಟರ್ ಸಪ್ಲೈ ಮಾಡ್ಬಿಟ್ಟೆ ಅವ್ನು ಬಿಲಿಯನರ್ ಆಗಿದ್ದಾನೆ. ಬೆಂಗಳೂರಲ್ಲಿ ಪಾಪ್ಯುಲೇಷನ್ ಹತ್ತತ್ರ 1.5 ಕೋಟಿ ಇದೆ. ಆ 1.5 ಕೋಟಿನೂ ಇನ್ ಡಿಫಿಷಿಯನ್ಸಿನಲ್ಲೇ ಇದೆ. ಅದ ಬಿಲಿಯನರ್ ಆಗಿರ್ಬೋದು, ಭಿಕ್ಷುಕ ಆಗಿರ್ಬೋದು, ಯಾರಿಗೂ ಊಟ ಇಲ್ಲ, ಯಾರಿಗೂ ಬ್ಲಡ್ ಫಾರ್ಮ್ ಆಗ್ತಾ ಇಲ್ಲ. ಯಾವಾಗ ಬ್ಲಡ್ ಫಾರ್ಮ್ ಆಗ್ತಿಲ್ಲ ಅಂದ್ರೆ ನಿಮ್ ಬಾಡಿಗೆ ನ್ಯೂಟ್ರಿಷನ್ ಸಿಗ್ತಾ ಇಲ್ಲ, ಊಟ ಸಿಗ್ತಾ ಇಲ್ಲ, ಅದರಿಂದ ಕೆಲಸ ಮಾಡಕ್ ಆಗ್ತಾ ಇಲ್ಲ ನಿಮ್ಮ ಆರ್ಗನ್ಸ್ಗೆ.